ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಶುಕ್ರವಾರ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಷಯ ಇನ್ನಿಲ್ಲದ ಹಾಗೆ ವೈರಲ್ ಆಗ್ತಾ ಇದೆ. ಯಾರ ಕುರಿತು ರಾಹುಲ್ ಗಾಂಧಿ ಬೆಳಗ್ಗೆ ಎದ್ರೆ ಶಾಪ ಹಾಕ್ತಾರೋ, ವಾಚಾಮಗೋಚರವಾಗಿ ನಿಂದಿಸ್ತಾರೋ ಅಂಥ ಕುಟುಂಬ ಒಂದು ಇದ್ದಕ್ಕಿದ್ದ ಹಾಗೆ 10 ಜನಪಥ್ಗೆ ಹೋಗುತ್ತೆ. ಅವರ ತಾಯಿ ಸೋನಿಯಾ ಗಾಂಧಿ ಅವರನ್ನು ಭೇಟಿ ಆಗತ್ತೆ. ಅದೇ ಸಂದರ್ಭದಲ್ಲಿ ರಾಹುಲ್ ಗಾಂಧಿ GTB ನಗರಕ್ಕೆ ಹೋಗಿ ಅಲ್ಲಿ ಗಾರೆ ಕೆಲಸದವ್ರ ಜೊತೆ ಗಾರೆ ಕೆಲಸ ಮಾಡ್ತಾ ಇರ್ತಾರೆ. ಸಿಮೆಂಟ್ ಕಲಿಸ್ತಾ ಇರ್ತಾರೆ, ಪ್ಲಾಸ್ಟರಿಂಗ್ ಮಾಡ್ತಾ ಇರ್ತಾರೆ, ಕೆಲಸಗಾರರ ಕಷ್ಟಗಳನ್ನು ಕೇಳ್ತಾ ಇರ್ತಾರೆ. ಈ ದೇಶದಲ್ಲಿ ಶ್ರಮಿಕರಿಗೆ ಗೌರವವೇ ಇಲ್ಲ, ಅದಕ್ಕೆ ಗೌರವ ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಅವರಿಗೆ ಭದ್ರತೆಯೇ ಇಲ್ಲ, ಅವ್ರಿಗೆ ಭದ್ರತೆ ಕೊಡುವ ಕೆಲಸವನ್ನು ನಾನು ಮಾಡ್ತೀನಿ. ಇವರ ಕಷ್ಟವನ್ನು ಅರಿಯಲಿಕ್ಕೆ ನಾನು ಬಂದಿದ್ದೇನೆ. ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಶಂಖ ಊದ್ತಾರೆ ರಾಹುಲ್ ಗಾಂಧಿ ಅವರು. ಆ ಕಡೆ ಮುಖೇಶ್ ಅಂಬಾನಿ, ಆತನ ಪತ್ನಿ ನೀತಾ ಅಂಬಾನಿ ಕುಟುಂಬಸ್ಥರು ಸೋನಿಯಾ ಗಾಂಧಿ ಅವರನ್ನ ಭೇಟಿ ಆಗ್ತಾರೆ. ಇದು ಇನ್ನಿಲ್ಲದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗತ್ತೆ. ನಿಮಗೆ ಗೊತ್ತು, ಮೊದಲು ರಾಹುಲ್ ಗಾಂಧಿ ಹಿಡ್ಕೊಂಡಿದ್ದೇ ಅಂಬಾನಿನ, ಅದಾದ ಮೇಲೆ ಅದಾನಿ ವಿಷಯಕ್ಕೆ ಬಂದರು ಅವರು. ಎರಡನೇ ಟರ್ಮ್ ಹೊತ್ತಿಗೆ ಅದಾನಿ ಬಂದರು. ಮೊದಲೇ ಟರ್ಮಲ್ಲಿ ಅದಾನಿ ಇರಲಿಲ್ಲ, ಓನ್ಲಿ ಅಂಬಾನಿ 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 ಅಂತಿದ್ರು. ಮೊದಲು ಅನಿಲ್ ಅಂಬಾನಿ ಹೆಸರು ಹೇಳಿದ್ರು, ಆಮೇಲೆ ಮುಖೇಶ್ ಅಂಬಾನಿ ಹೇಳಿದ್ರು, ಆಮೇಲೆ ಬರೀ ಅಂಬಾನಿ ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಅಂಬಾನಿ ಅವರು ಇಡೀ ದೇಶವನ್ನೇ ಕೊಂಡ್ಕೊಂಡು ಬಿಟ್ಟಿದ್ದಾರೆ ಅಂತ ಹೇಳಿದರು. ಇವತ್ತು ಸರ್ಕಾರ ನಡೀತಾ ಇರೋದೇ ಅಂಬಾನಿ ಅವ್ರಿಗೋಸ್ಕರ ಅಂತ ಹೇಳಿದರು. ಒಂದು ವಿಷಯ ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಯಾವುದೇ ದೇಶದ ರಾಷ್ಟ್ರಾಧ್ಯಕ್ಷ ಬಂದ ಸಂದರ್ಭದಲ್ಲಿ, ಅದು ಫ್ರಾನ್ಸ್ ಇರಲಿ, ಜರ್ಮನಿ ಇರಲಿ, ಇಟಲಿ ಇರಲಿ, ಯಾವುದೇ ದೇಶ ಇರಲಿ, ಅಮೇರಿಕ ಇರಲಿ, ಅಲ್ಲಿಯ ಪ್ರಧಾನಮಂತ್ರಿ ಅಥವಾ ರಾಷ್ಟ್ರಾಧ್ಯಕ್ಷ ಬರುವಾಗ ತನ್ನ ದೇಶದ ಹಿತಾಸಕ್ತಿಗಾಗಿ ತನ್ನ ದೇಶದ ಬಂಡವಾಳದಾರರು ಯಾರಿದ್ದಾರೆ, ದೊಡ್ಡ ದೊಡ್ಡ ಆಂಟ್ರಪ್ರನ್ಯೂರ್ ಯಾರಿದ್ದಾರೆ, ಬಿಸ್ನೆಸ್ ಟೈಕೂನ್ಸ್ ಯಾರಿದ್ದಾರೆ, ಅವರನ್ನು ತನ್ನೊಂದಿಗೆ ಕರ್ಕೊಂಡ್ಬರ್ತಾರೆ. ಯಾವ ದೇಶಕ್ಕೆ ಅವರು ಆಹ್ವಾನದ ಮೇಲೆ ಹೋಗಿರ್ತಾರೋ ಆ ದೇಶಕ್ಕೆ ಹೋದ ಮೇಲೆ ಅವ್ರ ಜೊತೆ ಯಾವ ರೀತಿ ವ್ಯಾಪಾರ ವ್ಯವಹಾರ ಒಪ್ಪಂದಗಳನ್ನು ಮಾಡ್ಕೋಬೇಕು ಅಂತ ಚರ್ಚೆಯಾಗತ್ತೆ. ಆ ದೇಶದ ಜೊತೆ ವ್ಯವಹಾರಗಳನ್ನು ಶುರು ಮಾಡ್ತಾರೆ. ಒಂದು ದೇಶದ ಆರ್ಥಿಕತೆ ಇನ್ನಿಲ್ಲದ ಹಾಗೆ ಪ್ರಬಲವಾಗಿ ನಾಗಾಲೋಟದಲ್ಲಿ ಹೋಗಬೇಕು ಅಂತಂದರೆ ಆ ದೇಶದಲ್ಲಿ ಹೂಡಿಕೆದಾರರು ಏನಿದ್ದಾರೆ ಅವರು ಇನ್ನಿಲ್ಲದ ಹಾಗೆ ಉದ್ಯಮಗಳನ್ನು ಸೃಷ್ಟಿ ಮಾಡಬೇಕು ಹಾಗೂ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು. ತನ್ಮೂಲಕ ಆರ್ಥಿಕತೆ ಉದ್ಧಾರ ಆಗಬೇಕು. ಇದು ಇರುವಂಥ ಎಕನಾಮಿಕ್ಸ್ ಅಂದರೆ ಇದೇ, ಇದು ಬಿಟ್ಟು ಬೇರೆ ಏನಿರೋದಿಲ್ಲ. ಒಬ್ಬ ರಾಜರು ಮುಂಚಿನ ಕಾಲದಲ್ಲಿ ದೊಡ್ಡ ದೊಡ್ಡ ವರ್ತಕರನ್ನು ಕರೆದು ಅವರಿಗೆ ಸನ್ಮಾನ ಮಾಡ್ತಿದ್ರು. ಮೈಸೂರು ಮಹಾರಾಜರು ದಸರೆಯ ಸಂದರ್ಭದಲ್ಲಿ ಮೈಸೂರಿನಲ್ಲಿದ್ದಂಥ ದೊಡ್ಡ ದೊಡ್ಡ ಶ್ರೀಮಂತರ ಕರೆಸಿ ಅವರಿಗೆ ಶಾಲ್ ಹಾಕಿ ಸನ್ಮಾನ ಮಾಡ್ತಿದ್ರು. ಏಕೆಂದರೆ ನೀವು ಕಪ್ಪ ಸಲ್ಲಿಸ್ತೀರಿ, ತೆರಿಗೆಗಳನ್ನು ಕೊಡ್ತೀರಿ, ನೀವು ಕೊಟ್ಟ ತೆರಿಗೆಯಿಂದ ನಾವು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀವಿ, ಜೊತೆಗೆ ನೀವು ಸೋಷಿಯಲ್ ಸರ್ವೀಸ್ಗಳನ್ನು ಮಾಡ್ತೀರಿ, ಸೋಷಿಯಲ್ ಸರ್ವೀಸ್ ಮಾಡೋದ್ರಿಂದ ನನ್ನ ಪ್ರಜೆಗಳಿಗೆ ಅನುಕೂಲ ಆಗತ್ತೆ. ಅದಕ್ಕೀಗ ಬೇರೆ ಹೆಸರನ್ನು ಕೊಟ್ಟಿದ್ದೀವಿ ನಾವು, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ, CSR ಅಂತ ಕರೀತಾರೆ. ಅದು ಆ ಕಾಲದಿಂದ ನಡ್ಕೊಂಡು ಬಂದ, ಅನೂಚಾನವಾಗಿ ನಡ್ಕೊಂಡು ಬಂದಿರುವಂಥದ್ದು. ರಾಜರು ಕೊಡ್ತಾಯಿದ್ರು. ಆವಾಗ ಏನು ಮಾಡ್ತಿದ್ರು? ಆವಾಗ ಅವರಿಗೆ ಧರ್ಮ ಪ್ರವರ್ತಕ, ಧರ್ಮ ರತ್ನಾಕರ ಅಂತ ಬಿರುದುಗಳನ್ನು ಕೊಡೋರು. ಅಂದರೆ ಅವರನ್ನು ಇನ್ನಷ್ಟು ಉತ್ಸಾಹದಿಂದ ಕೆಲಸ ಮಾಡಲಿಕ್ಕೆ ಪ್ರೇರಣೆ ಮಾಡುವಂಥ ಕೆಲಸ ಮಾಡ್ತಿದ್ರು. ಆದರೆ ನಮ್ಮ ರಾಹುಲ್ ಗಾಂಧಿ ಹೇಗೆ ಅಂದರೆ, ಈ ದೇಶದ ಆರ್ಥಿಕತೆ ಉದ್ಧಾರ ಆಗಬೇಕು ಅನ್ನೋ ಉದ್ದೇಶ ಅಲ್ಲ, ಯಾರ್ದಾದ್ರ ಮೇಲೆ ಸಗಣಿ ಎರಚಬೇಕು. ಅದು ವಿಶೇಷವಾಗಿ ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅವ್ರ ಮೇಲೆ ಸಗಣಿ ಎರಚಬೇಕು. ಹಾಗಾದ್ರೆ ಯಾರು? ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಅವ್ರ ಮೇಲೆ ಸಗಣಿ ಎರಚೋದು. ಇವರು ಅಂಬಾನಿಗೆ ಎಲ್ಲ ಅನುಕೂಲ ಮಾಡಿಕೊಡ್ತಾರೆ, ಇವರು ಅಂಬಾನಿಗೆ ಎಲ್ಲವನ್ನು ಮಾರ್ತಾರೆ, ಪೋರ್ಟ್ ಮಾರ್ತಾರೆ, ಏರ್ಪೋರ್ಟ್ ಮಾರ್ತಾರೆ, ರೋಡ್ಗಳನ್ನು ಮಾರ್ತಾರೆ, ಎಲ್ಲವನ್ನು ಮಾರ್ತಾರೆ. ಅದಾದಮೇಲೆ ಅಂಬಾನಿ ಸಾಕಾಗೋಯ್ತು. ಅಂಬಾನಿ ಸಾಕಾದ್ಕೊ ಅದಾನಿನ ಸೇರ್ಕೊಂಡ್ರು. ಅಂಬಾನಿ ಅದಾನಿ ಅಂಬಾನಿ ಅದಾನಿ ಅಂತ ಶುರು ಮಾಡಿದ್ರು. ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರೇ ಕೇಳ್ಬಿಟ್ರಿ ಇವ್ರಿಗೆ, ಏನಂತ, ಟನ್ಗಟ್ಟಲೆ ದುಡ್ಡನ್ನು ವ್ಯಾನ್ನಲ್ಲಿ ಏನು ಅಂಬಾನಿ ನಿಮ್ಗೆ ಏನಾದರೂ ಕಳಿಸ್ಕೊಟ್ಟಿದ್ದಾರಾ ಅಂತ ಕೇಳಿದ್ರು. ಯಾವ ಅಂಬಾನಿ ಹೆಸರನ್ನ ರಾಹುಲ್ ಗಾಂಧಿ ಹೇಳ್ತಾ ಇದ್ರು, ಅದೇ ಹೆಸರನ್ನ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಲಿಕ್ಕೆ ನರೇಂದ್ರ ಮೋದಿ ಅವರು ಅಂಬಾನಿ ಹೆಸರು ಹೇಳಿದ್ರು. ಯಾಕೆ ಇಷ್ಟೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಅಂಬಾನಿ ಆಗಿರಲಿ ಅದಾನಿ ಆಗಿರಲಿ ಅವರು ವ್ಯವಹಾರ ಮಾಡ್ತಾರೆ ವಿನಃ ರಾಜಕೀಯ ಅವ್ರಿಗೆ ಬೇಕಾಗಿರೋದಿಲ್ಲ. ಇವತ್ತು ನರೇಂದ್ರ ಮೋದಿ ಇದ್ರೆ ನರೇಂದ್ರ ಮೋದಿ ಜೊತೆ ವ್ಯವಹಾರ ಮಾಡ್ತಾರೆ, ನಾಳೆ ವಿಶ್ವನಾಥ್ ಪ್ರತಾಪ್ ಸಿಂಗ್ ಇದ್ರು ಅವ್ರ ಜೊತೆ ವ್ಯವಹಾರ ಮಾಡಿದ್ರು, ನಾಳೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಬಂದರೆ ಅವ್ರ ಜೊತೆ ವ್ಯವಹಾರ ಮಾಡ್ತಾರೆ. ಅವ್ರಿಗೆ ಅಲ್ಟಿಮೇಟ್ಲಿ ವ್ಯವಹಾರ ಆಗಬೇಕು, ಇಂಡಸ್ಟ್ರಿಗಳಾಗಬೇಕು, ತಮ್ಮ ಎಂಪೈರ್ ಬೆಳಿಬೇಕು, ಅದಕ್ಕೆ ಏನು ಬೇಕೋ ಅದು ವ್ಯವಸ್ಥೆಯನ್ನು ಮಾಡ್ಕೋತಾರೆ. ಅದು ರಾಜಕಾರಣಿಗಳಿಗೂ ಗೊತ್ತಿರುತ್ತೆ ಮತ್ತು ರಾಜಕಾರಣಿಗಳು ಅದಕ್ಕೆ ಅನುಕೂಲಕರ ವಾತಾವರಣವನ್ನು ನಿರ್ಮಾಣ ಮಾಡಿ ಕೊಡ್ತಾರೆ. ಅವ್ರಿಗೆ ಬೇಕಾದಂಥ ವಿನಾಯಿತಿಗಳು, ಅವ್ರಿಗೆ ಬೇಕಾದಂಥ ಸವಲತ್ತುಗಳು, ಅವ್ರಿಗೆ ಯಾವ ರೀತಿ ಕಾನೂನುಗಳು ಬೇಕು. ಯಾಕೆಂದರೆ ಒಂದು ಇಂಡಸ್ಟ್ರಿ ಮಾಡ್ಲಿಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ಗೆ ಅಗತ್ಯವಾದಂಥ ಕಾಯ್ದೆಗಳಿಲ್ಲದೆ ಹೋದರೆ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಶರದ್ ಪವಾರ್ ಹೇಳ್ತಾರೆ ರಾಹುಲ್ ಗಾಂಧಿಗೆ, ಬಾಯಿ ಬಂದಂಗೆ ನೀನು ಅಂಬಾನಿ ಅಂಬಾನಿ ಅದಾನಿ ಅದಾನಿ ಅಂತ ಬೈಬೇಡ, ಅವ್ರು ಇಲ್ಲದೆ ಹೋದರೆ ದೇಶ ನಡೆಯೋದಿಲ್ಲ ಅಂತ. ಅವತ್ತಿಂದ ಬಾಯಿ ಮುಚ್ಕೊಂಡು ಸುಮ್ಮನಿದ್ರು ರಾಹುಲ್ ಗಾಂಧಿ. ಇಲ್ಲದೆ ಹೋದರೆ ಸಂಸತ್ನಲ್ಲಿ ಫೋಟೋ ಹಿಡ್ಕೊಂಡ್ ಬಂದ್ಬಿಡೋರು, ನೋಡಿ ಇಲ್ಲಿ ಅದಾನಿ ಮತ್ತು ನರೇಂದ್ರ ಮೋದಿ ಅವ್ರಿಗೆ ಏನು ಸಂಬಂಧ, ಇಬ್ಬರು ಒಟ್ಟಿಗೆ ನಿಂತು ಫೋಟೋ ತೆಗೆಸ್ಕೊಂಡಿದ್ದಾರೆ. ಎಂಥ ಬಾಲಿಶವಾದಂಥ ವಿಚಾರ ಅಂತ. ಇದಕ್ಕಿಂತ ಬಾಲಿಶ ವಿಚಾರ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವರು ಈ ರೀತಿ ಹೇಳ್ತಾ ಇರುವಾಗ ಆ ಕಡೆ ಛತ್ತೀಸ್ಗಢದಲ್ಲಿ ಕಾಂಟ್ರಾಕ್ಟ್ ಸೈನ್ ಮಾಡ್ತಾ ಇದ್ರು ಅದಾನಿ, ಈ ಕಡೆ ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಅವ್ರ ಜೊತೆ ಕಾಂಟ್ರಾಕ್ಟ್ ಮಾಡ್ಕೋತಾ ಇದ್ರು ಕಾಂಗ್ರೆಸ್ ಗೆಹ್ಲೋಟ್ ಅವರು. ಅಲ್ಲಿ ಕಮ್ಯುನಿಸ್ಟ್ ಮನಸ್ಥಿತಿ ಇರುವಂಥ TMC ಏನಿದೆ, ಗೆದ್ದಿರೋದು ಕಮ್ಯುನಿಸ್ಟ್ ವಿರುದ್ಧ ಇರ್ಬೋದು, ಮನಸ್ಥಿತಿ ಕಮ್ಯುನಿಸ್ಟ್ದೇ ಇರುವಂಥ ಮಮತಾ ಬೇಗಂ ಸಹಿ ಹಾಕ್ಸ್ಕೋತಾ ಇದ್ರು ಅದಾನಿ ಜೊತೆಗೆ.
ಆದರೆ ರಾಹುಲ್ ಗಾಂಧಿ ಇಲ್ಲಿ ಕಿರಿಸ್ತಾ ಇದ್ದ, ನರೇಂದ್ರ ಮೋದಿ ಅವ್ರ ಜೊತೆ ಏನು ಇವ್ರದ್ದು ಹೇಳಿ, ಫೋಟೋ ಇದೆ, ಫೋಟೋ ಇದೆ. ಇದಕ್ಕಿಂತ ಬಾಲಿಶವಾದಂಥದ್ದು ಏನಾದರೂ ಇದೆಯಾ? ಒಂದು ಬಹಳ ದೊಡ್ಡದಾದಂಥ ಪ್ರಮಾದ ಈ ದೇಶದಲ್ಲಿ ಏನಾಗಿದೆ ಗೊತ್ತಾ? ಈತನನ್ನ ಪಪ್ಪು ಅಂತ ಕರೆದು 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 ಏನು ಮಾಡಿದ್ರು ಅಂದ್ರೆ ಈತನಿಗೇನು ತಿಳಿಲ್ಲ, ದಡ್ಡ ಹೆಡ್ಡ ಮಂದಬುದ್ಧಿ ಅಂತ ಅನ್ಕೊಂಡು ಅನ್ಕೊಂಡು ಬೆಳಿಲಿಕ್ಕೆ ಬಿಟ್ಬಿಟ್ರು. ಈತ ಯಾವ ಮಟ್ಟಿಗೆ, ಈತ ಯಾವ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ ಮತ್ತು ಈತನ ಮೇಲೆ ಕೇಸೇ ಹಾಕಲಿಲ್ಲ. ಏನೋ ಮಾತಾಡ್ಕೋತಾನೆ ಬಿಡು ಅಂತ. ಊರಲ್ಲಿ ಒಬ್ಬ ಹುಚ್ಚ ಇರ್ತಾನೆ, ದಿನಾ ಬೆಳಗ್ಗೆದ್ರೆ ಜಮೀನ್ದಾರ ಬೈತಿರ್ತಾನೆ, ರಸ್ತೆ ಉದ್ದಕ್ಕೂ ಬೈಕೊಂಡು ಹೋಗೋದು. ಏನ್ರಿ ಜಮೀನ್ದಾರರು ಕಂಡು ಕಂಡವ್ರು ಆಸ್ತಿ ತಗೋತಾರೆ, ಏನ್ರಿ ಅವ್ರು ಜಮೀನ್ದಾರರು ಕಂಡು ಕಂಡು ಹೆಣ್ಮಕ್ಳ ಜೊತೆ ಇದು ಮಾಡ್ತಾರೆ ನೋಡ್ರಿ, ಏನ್ರಿ ಅವರು ಬಾ ಜಿಪುಣಿದ್ದಾರೆ, ಏನ್ರಿ ಅವರು ಕಂಡವ್ರು, ಹೀಗೆ ಬೆಳಗ್ಗೆದ್ರು ಬೈಯೋದು. ಊರಲ್ಲಿ ಆತನ ಕರೆದು ಕರೆದು ಊಟಕ್ಕೆ ಹಾಕ್ತಿದ್ರು ಜನ. ನಾವು ಬೈಲಿಕ್ಕಾಗಲ್ಲ, ಈತ ಬೈತಾ ಇದ್ದಾನೆ, ಬೈಲಿ ಬಿಡಿ ಅಂತ. ಹಾಗೆ ರಾಹುಲ್ ಗಾಂಧಿ ಏನಂದ್ರೂ ಕೂಡ ಸ್ವತಃ ನರೇಂದ್ರ ಮೋದಿ ಆಗಲಿ, ಭಾರತೀಯ ಜನತಾ ಪಕ್ಷ ಆಗಲಿ, ಸರ್ಕಾರವಾಗಲಿ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ಜನ ಏನ್ ಮಾಡಿದ್ರು, ಜನ ಕೂಡ ಪಪ್ಪು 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 ಅಂತಂದು ಆತನನ್ನು ಗಂಭೀರವಾಗಿ ತಗೊಳ್ಳಿಲ್ಲ, ಬಾಲಿಶವಾಗಿದ್ದಾನೆ. ಯಾವ ರೀತಿ ಈತ ಬೆಳೆದು ಬಿಟ್ಟ ಅಂತಂದ್ರೆ ಕೊನೆಗೆ ದೇಶಕ್ಕೆ ಕಂಟಕಪ್ರಾಯವಾಗಿ ಈತ ಬೆಳೆದು ನಿಂತುಬಿಟ್ಟ. ಹೇಗೆ ಈಶ್ವರ ಭಸ್ಮಾಸುರನಿಗೆ ಆ ವರ ಕೊಟ್ಟನೋ ಅದೇ ರೀತಿಯ ಸ್ಥಿತಿ ಆಯ್ತು. ಕೊನೆಗೆ ಹೇಗಾಯ್ತು ಅಂತಂದ್ರೆ ಈ ಕಡೆ ಸೈನ್ಯದವ್ರನ್ನ ಬೈತಾನೆ. ಈ ದೇಶದಲ್ಲಿ ಸೈನ್ಯ ಅನ್ನೋದು ಎಷ್ಟು ಮುಖ್ಯ ಅಂತ ರಾಹುಲ್ ಗಾಂಧಿ ಇವತ್ತು ಸೀರಿಯಸ್ನೆಸ್ಸೇ ಇಲ್ಲ. ಒಂದು ದೇಶ ಗಡಿಭಾಗದಲ್ಲಿ ಸುಭದ್ರವಾಗಿ ಇಲ್ಲದೆ ಹೋದರೆ ದೇಶವೇ ಇರೋದಿಲ್ಲ. ಮಾರನೇ ದಿವಸ ನಾವಿಲ್ಲಿ ಆರಾಮಾಗಿ ಹೊರಗಡೆ ಓಡಾಡ್ಕೊಂಡು ಮಜಾ ಮಾಡ್ಕೊಂಡು ಸಿನಿಮಾ ನೋಡ್ಕೊಂಡಿರ್ತೀವಿ. ಅಲ್ಲಿ ಗಡಿ ಕಾಯೋರೇ ಸರಿ ಇಲ್ಲ, ಅವ್ರಿಗೆ ಧೈರ್ಯ ಇಲ್ಲ, ಅವರ ನೈತಿಕ ಮನೋಬಲವನ್ನು ನೀವು ಕುಗ್ಗಿಸ್ಬಿಟ್ರೆ, ಅವ್ರು ವಿಡ್ರಾ ಮಾಡ್ಕೊಂಡ್ಬಿಟ್ರೆ ದೇಶನೇ ಇರೋದಿಲ್ಲ ನಾಳೆ. ಮುಖ್ಯ ಮೂಲಾಧಾರ ಅದು, ಅದನ್ನು ಕುಗ್ಗಿಸುವಂಥ ಕೆಲಸ. ಅದು ಹೆಂಗೆ? ಯಾವತ್ತೋ ಮಾಡಿದ ವಿಡಿಯೋವನ್ನು ಜುಲೈ 1ನೇ ತಾರೀಕು ಮಾಡಿದೀವಿ ಅಂತ ಕಾಂಗ್ರೆಸ್ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕ್ಬಿಡೋದು. ದುಡ್ಡೇ ಕೊಟ್ಟಿಲ್ವಂತೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಈ ರೀತಿಯಾದಂಥ ಟ್ವೀಟ್ ಮಾಡಿಬಿಡೋದು. ಸುಳ್ಳು, ಶುದ್ಧ ಸುಳ್ಳು. ಮತ್ತು ಇದು ತಂತ್ರಗಾರಿಕೆ, ಕುತಂತ್ರ ಇದು. ಆಯ್ತಾ, ಸೈನ್ಯದ ಮುಗೀತು. ಈ ಕಡೆ ಆರ್ಥಿಕವಾಗಿ ದೇಶ ಸ್ಟ್ರಾಂಗ್ ಆಗಬೇಕು ಅಂತಂದ್ರೆ ದೇಶದಲ್ಲಿರುವಂಥ ಬಂಡವಾಳದಾರರು ಏನಿದ್ದಾರೆ ಅವರು ಇನ್ನಿಲ್ಲದ ಹಾಗೆ ಚೆನ್ನಾಗಿ ವ್ಯವಹಾರಗಳನ್ನು ಮಾಡಬೇಕು, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನ ಹಾಕಬೇಕು, ಲಕ್ಷಾಂತರ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು. ಸರ್ಕಾರಿ ಕೆಲಸದಿಂದ ಏನೂ ಆಗಲ್ಲ. ಸ್ಕಿಲ್ಡ್ ಲೇಬರನ್ನು ತಯಾರಿ ಆಗಬೇಕು, ಸ್ಕಿಲ್ಡ್ ಲೇಬರ್ ಕೆಲಸಕ್ಕೆ ಸೇರ್ಕೋಬೇಕು. ನೋಡಿ, ಒಂದು ಸಾಫ್ಟ್ವೇರ್ ಉದ್ಯಮ ಬಂದಿರೋದ್ರಿಂದ ಇವತ್ತು ಭಾರತ ದೇಶದ ಎಷ್ಟೋ ಜನ ಮಧ್ಯಮ ವರ್ಗೀಯರು ಮತ್ತು ಕೆಳ ಮಧ್ಯಮ ವರ್ಗೀಯ ಜನ, ಬಡವರು ಇವತ್ತು ಜಗತ್ತಿನಾದ್ಯಂತ ಪಸರಿಸಿದ್ದಾರೆ. ಅಲ್ಲಿಂದ ಡಾಲರ್ಗಳಲ್ಲಿ, ಯೂರೋಗಳಲ್ಲಿ ಭಾರತ ದೇಶಕ್ಕೆ ದುಡ್ಡು ಬರುತ್ತೆ, ಸರ್ಕಾರಿ ನೌಕರಿಯಿಂದ ಅಲ್ಲ. ಒಂದು ಇನ್ಫೋಸಿಸ್ಸು, ಒಂದು ವಿಪ್ರೋ, ಒಂದು TCS ಇರೋದ್ರಿಂದ ಲಕ್ಷಾಂತರ ಜನರಿಗೆ ಉದ್ಯೋಗ ಸಿಕ್ಕಿದೆ. ಸರ್ಕಾರಿ ನೌಕರಿ ಕಾಯ್ಕೊಂಡು ಕೂಡ್ಲಿಕ್ಕಾಗತ್ತನ್ರಿ? ರಾಹುಲ್ ಗಾಂಧಿಗೆ ಇದು ಅರ್ಥನೇ ಆಗೋದಿಲ್ಲ. ಹೀಗೆ ಮಾಡಿ ಬಂಡವಾಳದಾರರ ಮೇಲೆ ಕೆಸರೆರ್ಚೋದು, ಸೈನ್ಯದ ಮೇಲೆ ಕೆಸರೆರ್ಚೋದು, ದೇಶವನ್ನು ನಡೆಸುವಂಥ ಪ್ರಧಾನಮಂತ್ರಿ ಇದಾರಲ್ಲ ಅವ್ರ ಮೇಲೆ ಕೆಸರೆರ್ಚೋದು, ಅಲ್ಲಿಗೆ ಇಡೀ ದೇಶವನ್ನು ಮುಗಿಸ್ಬಿಡುವ ಕೆಲಸ.
ಈಗ ಹೇಳ್ತಾರೆ ಗಾರೆ ಕೆಲಸದವ್ರ ಜೊತೆ ನಾನು ಕೆಲಸ ಮಾಡ್ತೀನಿ ಅಂತೇಳಿ ಅಲ್ಲಿ ಪ್ಲಾಸ್ಟ್ರಿಂಗ್ ಮಾಡ್ಕೊಂಡು ಕೂತಿದ್ದಾರೆ. ಏನಂತ ಹೇಳ್ತೀರಲ್ರಿ, ಗಾರೆ ಅವ್ರ ಕಷ್ಟ ಅರಿಲಿಕ್ಕೆ ಗಾರೆ ಕೆಲಸ ಮಾಡಬೇಕಾಗಿಲ್ಲ. ಈ ನೆಲದಲ್ಲಿ ಬದುಕಿದರೆ ಸಾಕು, ಯಾರ ಕಷ್ಟ ಏನು ಅಂತ ಅರ್ಥ ಆಗತ್ತೆ. ಒಬ್ಬ ಕಾರ್ಪೆಂಟ್ರಿ ಮಾಡೋ ಜೊತೆ ನಾವು ಉಚ್ಕೊಂಡು ಹಿಡಿದು ಕಾರ್ಪೆಂಟ್ರಿ ಮಾಡಬೇಕಾಗಿಲ್ಲ. ಆತನ ಕಷ್ಟ ಏನು ಅಂತ ನಮಗೆ ಮಧ್ಯಮ ವರ್ಗೀಯ ಬದುಕು ಮಾಡಿದವನಿಗೆ, ಬಡತನದಲ್ಲಿ ಜೀವನ ಮಾಡಿದವನಿಗೆ ನೋಡಿದರೆ ಕಷ್ಟ ಗೊತ್ತಾಗತ್ತೆ. ಆತ ಸಿಟಿ ಬಸ್ ಹಿಡ್ಕೊಂಡ್ ಬಂದು ನಿಲ್ಲೋದು, ಹೋಟೆಲ್ ಮುಂದ್ಗಡೆ ಕೆಲಸ ಕಾಯ್ಕೊಂಡು ಕೂಡೋದು, ಕೆಲಸಗಾರರು ವಾರಕ್ಕೆ ಒಂದು ದಿವಸ ಸಂಬಳ ಕೊಡ್ತಾರೆ, ಕೊಟ್ಟರು ಕೊಟ್ಟರು ಕೊಡದಿರ, ಇದೆಲ್ಲವೂ ಈ ಜನರ 140 ಕೋಟಿ ಜನರಿಗೆ ಗೊತ್ತಿದೆ. ಗೊತ್ತಿಲ್ಲದೆ ಇರೋದು ಯಾರಿಗೆ? ರಾಹುಲ್ ಗಾಂಧಿ ಗೊತ್ತಿಲ್ಲ. ಆತ ಹೇಳ್ತಾರೆ ಯಾರಿಗೂ ಗೊತ್ತಿಲ್ಲ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಇವ್ರ ಕಷ್ಟವನ್ನು ಅರಿಬೇಕು ಅಂತಂದ್ರೆ ನಾನು ಗಾರೆ ಕೆಲಸ ಮಾಡಬೇಕು ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆ ಕಡೆ ಅವರ ತಾಯಿಗೆ ಅಂಬಾನಿ ಇನ್ವಿಟೇಷನ್ ಕೊಡ್ಲಿಕ್ಕೆ ಹೋಗ್ತಾರೆ, ಮದುವೆ ಇನ್ವಿಟೇಷನ್. ನಿಮಗೆ ಗೊತ್ತು, ಇದೇ ಜುಲೈ 12ನೇ ತಾರೀಕು ಮದುವೆ ಅವರು, ಅನಂತ್ ಅಂಬಾನಿ ಮತ್ತೆ ರಾಧಿಕಾ ಮರ್ಚೆಂಟ್ ಅಂತೇಳಿ, ವಿರೇನ್ ಮರ್ಚೆಂಟ್ ಅಂತೇಳಿ ಎನ್ಕೋರ್ ಹೆಲ್ತ್ ಕೇರ್ ಅನ್ನುವಂಥ ಕಂಪ್ನಿಯ CEO. ಆತನ ಮಗಳು ರಾಧಿಕಾ ಮರ್ಚೆಂಟ್. ರಾಧಿಕಾ ಮರ್ಚೆಂಟ್ ಮತ್ತು ಅನಂತ್ ಅಂಬಾನಿಗೆ ಮದುವೆ ಇದೆ. ಜಗತ್ತಿನಾದ್ಯಂತ ದೊಡ್ಡ ದೊಡ್ಡ ಶ್ರೀಮಂತರಿಗೆ, ಸಾಧಕರಿಗೆ, ರಾಜಕಾರಣಿಗಳಿಗೆ ಇನ್ವಿಟೇಷನ್ ಹೋಗಿದೆ. ಬಿಲ್ ಗೇಟ್ಸಿಂದ ಹಿಡಿದು, ಮಾರ್ಕ್ ಜುಕರ್ಬರ್ಗಿಂದ ಹಿಡಿದು, ರಿಹಾನಾಯಿಂದ ಹಿಡಿದು, ಅಷ್ಟೇ ಯಾಕೆ ಮೋಹನ್ ಭಾಗವತ್ ಅವರವರೆಗೂ. ಮೋಹನ್ ಭಾಗವತ್ ಕೂಡ ಭೇಟಿಯಾಗಿದ್ದರು ಮುಖೇಶ್ ಅಂಬಾನಿ. ಯಾವ ರೀತಿ ಸುದ್ದಿ ಆಗ್ಬಿಟ್ಟಿದೆ ಅಂದರೆ, ಮೋಹನ್ ಭಾಗವತ್ ಹೇಗಾದರೂ ಮಾಡಿ ನರೇಂದ್ರ ಮೋದಿ ಅವ್ರನ್ನ ಕೆಳಗಿಳಿಸ್ಬೇಕಾಗಿದೆ, ಅದಕ್ಕೆ ಮುಖೇಶ್ ಅಂಬಾನಿ ಸಹಾಯವನ್ನು ತೆಗೆದುಕೊಳ್ತಾ ಇದ್ದಾರೆ. ನೋಡ್ರಿ ಹೇಗೆ ಮುಖೇಶ್ ಅಂಬಾನಿಗೆ ಇವರ ರಾಜಕೀಯ ಕಟ್ಕೊಂಡು ಏನಾಗಬೇಕಾಗಿದೆ ರೀ? ಅವ್ರಿಗೆ ಇಂಡಸ್ಟ್ರಿ ಚೆನ್ನಾಗಿ ನಡಿಬೇಕಷ್ಟೇ. ಅವ್ರಿಗೆ ನರೇಂದ್ರ ಮೋದಿ ಬಂದರು ಒಂದೇ, ದೇವೇಂದ್ರ ಫಡ್ನವೀಸ್ ಬಂದರು ಒಂದೇ, ಇನ್ನೊಬ್ಬ ಯಾರೋ ಬಂದರು ಒಂದೇ. ಅವ್ರಿಗೆ ಕೆಲಸ ಮಾಡಲಿಕ್ಕೆ ಏನಾದರೂ ಅನುಕೂಲಕರ ವಾತಾವರಣ ಇದೆಯಾ ಅಷ್ಟು ನೋಡ್ತಾರೆ ಅವರು. ಅವ್ರು ಬರಲಿ ಇವ್ರು ಬರಲಿ ಅಂತ ಸ್ವಹಿತಾಸಕ್ತಿ ಬೇರೆ ಏನೂ ಇರಲ್ಲ ಅವ್ರಿಗೆ. ಮೋಹನ್ ಭಾಗವತ್ ಅವರು ಮುಖೇಶ್ ಅಂಬಾನಿನ ಭೇಟಿ ಆಗ್ಬಿಟ್ರು, ಹಾಗಾದರೆ ನರೇಂದ್ರ ಮೋದಿ ಕೆಳಗಿಳಿಸ್ಬೇಕು ಅಂತಿದೆ. ಬಿರುಕು ಬಿಟ್ಟಿದೆ. RSS ಮತ್ತು BJP ಮಧ್ಯೆ ಬಿರುಕು ಬಿಟ್ಬಿಟ್ಟಿದೆ. ಅದಕ್ಕೆ ಸಹಾಯ ಪಡೀಲಿಕ್ಕೆ ಮೋಹನ್ ಭಾಗವತ್ ಅವರು ಹೋಗಿದ್ದಾರೆ. ಯಾವ ಸ್ಥಿತಿಗೆ ಆಲೋಚನೆ ಮಾಡ್ತಾರೆ ಸೋಜ ಸಾಮಾಜಿಕ ಜಾಲತಾಣದ ಏನಂದರೆ ಅನ್ನೋದನ್ನು ನೋಡಿ. ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ, ಸೋನಿಯಾ ಗಾಂಧಿ ಅವ್ರನ್ನ ಭೇಟಿಯಾಗಿದ್ದ ಕಾರಣ ಏನು ಅಂತಂದರೆ, ನರೇಂದ್ರ ಮೋದಿ ಅವರ ಸರ್ಕಾರ ಪ್ರಬಲವಾಗಿಲ್ಲ, ಇವತ್ತಿಲ್ಲ ನಾಳೆ ಸರ್ಕಾರ ಬಿದ್ದೋಗತ್ತೆ, ಬಿದ್ದೋದ ಸಂದರ್ಭದಲ್ಲಿ ನಾಳೆ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಅವಾಗ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ, ಈಗಲೇ ಅವ್ರನ್ನ ಚೆನ್ನಾಗಿ ಇಟ್ಕೊಂಡ್ಬಿಟ್ರೆ ನಾಳೆ ಅನುಕೂಲ ಆಗತ್ತೆ ಅಂತ ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ಅವ್ರ ಮನೆಗೆ ಹೋಗಿದ್ದಾರೆ, ಸೋನಿಯಾ ಗಾಂಧಿ ಅವ್ರ ಮನೆಗೆ. ಯಾವ ರೀತಿಯ ನೀಚ ಆಲೋಚನೆ ಅನ್ನೋದು ನೋಡ್ರಿ. ಆತ ಗೌರವಯುತವಾಗಿ ತನ್ನ ಮಗನ ಮದುವೆಯ ಆಮಂತ್ರಣವನ್ನು ಕೊಡ್ಲಿಕ್ಕೆ ಹೋಗಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂದರೆ, ಜುಲೈ 12 ತಾರೀಕು ಮಗನ ಮದುವೆ, ಅದಕ್ಕಿಂತ ಮುಂಚೆ ಒಂದು ಸಾಮಾಜಿಕವಾದಂಥ ಒಂದು ಕೆಲಸ ಮಾಡೋಣ ಅಂತ ಇವ್ರದೇ ಲಾನ್ನಲ್ಲಿ, ಕಾರ್ಪೊರೇಟ್ ಆಫೀಸ್ ಲಾನ್ನಲ್ಲಿ 500 ಜನ ಮದುವೆಗೆ ದುಡ್ಡಿಲ್ಲ ಅಂತ ಆರ್ಥಿಕವಾಗಿ ಭಾಳ ದುರ್ಬಲರಾಗಿರುವಂಥ ಪಾಲ್ಘರ್ ಅನ್ನುವಂಥ ಏರಿಯಾ ಇದೆ ಮುಂಬೈ ಹತ್ರ, ಅಲ್ಲಿಂದ ಮಹಾರಾಷ್ಟ್ರದಲ್ಲಿ, ಅಲ್ಲಿಂದ 500 ಕುಟುಂಬಗಳ ಕರ್ಕೊಂಬಂದು ಮೊದಲು ಅವ್ರಿಗೆ ತಾಳಿಗಳನ್ನು ಕೊಟ್ಟು ಮದುವೆ ಮಾಡಿಸ್ತಾರೆ. ಕಂಕಣ ಭಾಗ್ಯ 500 ಕುಟುಂಬಗಳಿಗೆ, 500 ಕುಟುಂಬ ಮತ್ತು ಅವರ ಬಂಧು ಭಗಿನಿಯರು ಮತ್ತು ಅವರ ಕುಟುಂಬಸ್ಥರು, ಸ್ನೇಹಿತರು ಎಲ್ಲರಿಗೂ ಅದ್ಧೂರಿಯಾದಂಥ ಮದುವೆ ಕಾರ್ಪೊರೇಟ್ ಲಾನ್ನಲ್ಲಿ. ಆ ಮದುವೆ ಮಾಡುವ ಮೂಲಕ ಅವರ ಆಶೀರ್ವಾದವನ್ನು ಪಡೆದು ತನ್ನ ಮಗನ ಮದುವೆಯನ್ನು ಮುಖೇಶ್ ಅಂಬಾನಿ ಮಾಡ್ತಾನೆ. ಪಕ್ಕಾ ಆಧ್ಯಾತ್ಮಿ ಮುಖೇಶ್ ಅಂಬಾನಿ, ಅದ್ರ ಬಗ್ಗೆ ಅನುಮಾನ ಪಡಬೇಕಾಗಿಲ್ಲ. ವ್ಯವಹಾರಸ್ಥ, ಮಾರ್ವಾಡಿ ವ್ಯವಹಾರ ಮಾಡೇ ಮಾಡ್ತಾರೆ, ಗುಜ್ಜು ವ್ಯವಹಾರ ಮಾಡ್ತಾರೆ. ವ್ಯವಹಾರ ಮಾಡಬೇಕಾದ ಅಪರಾಧ ಅಂತ ಎಂದೂ ಅನ್ಕೋಬಾರ್ದು. ಯಾಕಂದರೆ ಯಾವುದೋ ಒಬ್ಬ ವ್ಯಕ್ತಿ ವ್ಯವಹಾರ ಮಾಡಿದರೆ 10 ಜನರ ಜೊತೆ ಚಲಾವಣೆ ಆಗುತ್ತೆ ದುಡ್ಡು. ಹಾಗೆ ಮಾಡ್ತಾ ಮದುವೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಇನ್ವಿಟೇಷನ್ ಕೊಡಲಿಕ್ಕೆ ಹೋಗಿದ್ದಾರೆ. ಅವ್ರ ಮನೆಯಿಂದ ಕಾರ್ ಹೊರಗಡೆ ಬರುತ್ತೆ, ಅದು ಟ್ವಿಟರಲ್ಲಿ ಹಾಕ್ತಾರೆ, ಸೋನಿಯಾ ಗಾಂಧಿ ನಿವಾಸಕ್ಕೆ ಮುಖೇಶ್ ಅಂಬಾನಿ, ಏನಿದರ ರಹಸ್ಯ ಅಂತ ವಿಡಿಯೋಗಳು, ಟ್ವಿಟರ್ನಲ್ಲಿ ಪ್ರಶ್ನೆಗಳು, ನರೇಂದ್ರ ಮೋದಿಗೆ ಕುತ್ತು ಕಾದಿದೆಯಾ ಅಂತ ಮತ್ತೊಬ್ಬರು ಹಿಂದಿನಲ್ಲಿ ಬರೀತಾರೆ, ಕ್ಯಾ ಹೋಗಾ ಅಂತ ಹಾಕ್ತಾರೆ, ಹಾಗೆ ಕ್ಯಾ ಹೋಗಾ, ಮುಖೇಶ್ ಅಂಬಾನಿ 10 ಜನಪಥ್ ಮೇ ಮೋದಿ ಕಾ ಕ್ಯಾ ಹೋಗಾ. ಹೆಂಗಿದೆ ಸ್ವಾಮಿ ಇದು ಈ ದೇಶದಲ್ಲಿ ನಡೀತಾ ಇರುವಂಥ ವಿದ್ಯಮಾನ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.